ಕರ್ನಾಟಕದ ರಾಜಕೀಯದಲ್ಲಿ ಒಬ್ಬ ನಾಯಕ ಇದ್ದಾರೆ. ಆ ನಾಯಕ ಯಾರು ಗೊತ್ತಾ? ಸಿದ್ದರಾಮಯ್ಯ. ಬಳ್ಳಾರಿಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ಸಂಘಟನೆಯ ವತಿಯಿಂದ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಲೇಬೇಕು ಎಂದು ಆಗ್ರಹಿಸಿದ್ದಾರೆ. ಸಂಘಟನೆಯ ಜಿಲ್ಲಾಧ್ಯಕ್ಷ ಬಟ್ಟಿ ಎರ್ರಿಸ್ವಾಮಿ ಮಾತನಾಡಿ, ಬಡವರ ಒಪ್ಪತ್ತಿನ ಸಮಯದಲ್ಲಿ ಬಡವರ ಕೈ ಹಿಡಿದ ನಾಯಕ ಒಬ್ಬರೇ, ಅದುವೇ ಸಿದ್ದರಾಮಯ್ಯ. ಕೆಳಮಟ್ಟದಿಂದ ಹೋರಾಡಿ ಎದ್ದು ಬಂದ ಜನನಾಯಕ. ಅಂತಹ ನಾಯಕನಿಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಸಲು ಸರ್ಕಾರಕ್ಕೆ ಮತ್ತೆ ಹೈಕಮಾಂಡ್ಗೆ ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಯಾರೂ ರಾಜಕೀಯ ಪ್ರಯತ್ನ ಮಾಡಿದರೂ ರಾಜ್ಯಾದ್ಯಂತ ಉಗ್ರ ಹೋರಾಟ ಅನಿವಾರ್ಯ. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಮಟ್ಟದ ಕುರುಬರ ಸಂಘ ಮತ್ತು ಅಹಿಂದ ಸಂಘಟನೆಯ ಮುಖಂಡರು ವಿರೂಪಾಕ್ಷಪ್ಪ ಕೆಬಿ, ಸೂರ್ಯದೇವ ಗೋನಾಳ, ಕೃಷ್ಣ ಶಂಕರ್ ಬಂಡೆ, ನಾಗರಾಜ್ ಬೆಳ್ಳಿ ಕಟ್ಟಪ್ಪ, ದುರ್ಗೇಶ್, ಉಮೇಶ್, ಬೀರಪ್ಪ, ನಾಗರಾಜ್, ಪ್ರಭಾಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜನನಾಯಕನಿಗೆ ಬೆಂಬಲ ಹೆಚ್ಚುತ್ತಿದೆ. ರಾಜಕೀಯ ವಾತಾವರಣ ಮತ್ತಷ್ಟು ಕಾವೇರಲಿದೆ. Bureau report Aslam Pasha, News twenty four Kannada, Ballari.
Krantiveera Sangolli Rayanna Kannada ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಬಟ್ಟಿಯೇರಿ ಸ್ವಾಮಿ ಹಾಗೂ ಕರ್ನಾಟಕ ರಾಜ್ಯ ಕುರುಬರ ಸಂಘದ ಕಾರ್ಯಾಧ್ಯಕ್ಷರು. ನಾನು ನಮ್ಮ ಸಿದ್ದರಾಮ ಕರ್ನಾಟಕ ರಾಜ್ಯದಲ್ಲಿ ಪಾರದರ್ಶಕವಾಗಿ ಆಡಳಿತ, ಯಾವುದೇ ತಾರತಮ್ಯ ಇಲ್ದಂಗೆ, ಯಾವುದೇ ಜಾತಿ ಭೇದ ಇಲ್ದಂತ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಯಾಕಂತಂದ್ರೆ ಅವರ ಅಭಿಮಾನ ಇಡೀ ರಾಜ್ಯಾದ್ಯಂತ ಅವರ ವ್ಯಕ್ತಿತ್ವನ, ಅವರ ಆಡಳಿತನ ಮೆಚ್ಚಿಕೊಂಡಂತ ಜನಗಳ ಪರವಾಗಿ ಆದ್ರೂ ಅವರು ಐದು ವರ್ಷ ಪೂರೈಸ್ಬೇಕು ಪೂರ್ವ ಪೂರೈಸ್ಬೇಕಂತಂದೇಳಿ ನಮ್ಮ ಆ, ಎಲ್ಲ ಆ, ಕುರುಬರ ಸಂಘದ ವತಿಯಿಂದ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ- ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಕೇಳಿಕೊಳ್ಳೋದಿಷ್ಟೇ, ಆ, ರಾಜ್ಯದ ಹೈಕಮಾಂಡಿಗೆ ಕೂಡ ನಾವು ಏನಾದ್ರೂ ಅವರ ಕುರ್ಚಿಗೆ ಕುತ್ತು ತಂದಿದ್ದೇ ಆದ್ರೆ ಎಲ್ಲಾ ಶೋಷಿತ ಸಮುದಾಯಗಳು, ಅಹಿಂದ ನಾಯಕರು ಮತ್ತು ಅಹಿಂದ ಸಂಘಟನೆ ವತಿಯಿಂದ, ರಾಜ್ಯ ಮಟ್ಟದ ಕುರುಬರ ಸಂಘದ ವತಿಯಿಂದ ಕೂಡ ನಾವು ಉಗ್ರವಾದ ಹೋರಾಟದ ಮೂಲಕ ನಾವು ನಮ್ಮ ಇವರಿಗೆ ಏನು ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರಿಗೆ ಎಚ್ಚರಿಕೆ ಕೊಡ್ಬೇಕಾಗತ್ತಂತಂದೇಳಿ ಕೂಡ ನಾನು ಹೇಳಲು ಬಯಸ್ತಾ ಇಚ್ಛೆ ಪಡ್ತಾ ಇದ್ದೇನೆ.
ಅವರೇ ಯಾಕಂದ್ರೆ ಅದು ಅಧಿಕಾರಕ್ಕೆ ಬರಲು ಪಾತ್ರವನ್ನು ವಹಿಸ್ತಿರತಕ್ಕಂತ ಸಿದ್ದರಾಮಯ್ಯನವರೇ. ಯಾಕಂತಂದ್ರೆ ಬಹಳ ಪ್ರಾಮಾಣಿಕ, ಅಪ್ರತಿಮ ಒಬ್ಬ ಒಬ್ಬ ಪಾರದರ್ಶಕ ಆಡಳಿತಗಾರ. ಅಂತ ಮುಖ್ಯಮಂತ್ರಿನ ಮುಂದುವರ್ಸೋ ಮುಂದುವರಿಸಬೇಕು, ಐದು ವರ್ಷ ಪೂರ್ಣಗೊಳಿಸ್ಬೇಕು. ಪೂರ್ಣಗೊಳಿಸಿದ್ರೆ ಮಾತ್ರ ನ- ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಏನ್ ಹೇಳ್ತದೋ ಮತ್ತೆ ಅವ್ರನ್ನ ಶಕ್ತಿ ಆ, ಬಳಸ್ಕೊಂಡು ಮತ್ತೆ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರ್ಬೋದು. ಮತ್ತೆ ಅವರು ಯಾರು ಹೈಕಮಾಂಡ್ ಹೇಳ್ತದೋ ಅವರು ಮುಖ್ಯಮಂತ್ರಿ ಆಗ್ಬೋದು. ಈಗ ಮಾತ್ರ ಹಿಂದುಳಿದ ವರ್ಗದ ನಾಯಕ ಅಂತಂದೇಳಿ ಬಿಂಬಿಸಿ ಎಲ್ಲಾ ಜ ಎಲ್ಲಾ ಜಾತಿಯ ಜನಗಳಿಗೆ ಜನಗಳನ್ನು ಒಪ್ಕೊಂಡಿರ್ತಾರೆ. ಅಂತ ಮುಖ್ಯಮಂತ್ರಿನ ಮುಂದುವರ್ಸ್ಬೇಕಂತಂದೇಳಿ ನಾನು ಈ ಮಾಧ್ಯಮದ ಮೂಲಕ ಆ, ನಮ್ಮ ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಅಂತಂದೇಳಿ ಹೇಳಲು ಬಯಸ್ತಾ ಇದ್ದೀನಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಕುರ್ಚಿ ಕದನ ಎಲ್ಲರಿಗೂ ತಿಳಿದಿರುವ ವಿಷಯವಾಗಿದೆ. ಈ ವಿಷಯವಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರವರು ಒಂದು ಅನುಭವ ರಾಜಕಾರಣಿ ವ್ಯಕ್ತಿ. ಆಮೇಲೆ ಇಲ್ಲಿ ಅಹಿಂದ ವರ್ಗಕ್ಕೆ ಸೀ- ಸೀಮಿತವಾದ ಆಗಿಲ್ಲ, ಅವರು ಇಡೀ ಕರ್ನಾಟಕದ ಎಲ್ಲ ಸಮುದಾಯಗಳಿಗೆ ಸೀಮಿತವಾದ ಮುಖ್ಯಮಂತ್ರಿಗಳು. ಅವರು ಅನೇಕ ಬಡ್ಜೆಟ್ ಮಂಡನೆ ಮಾಡುವುದರಲ್ಲಿ ಬಹಳ ಎಲ್ಲರಿಗೂ ಕೀರ್ತಿ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಜನಾಭಿಪ್ರಾಯ ಹೊಂದಿದಂಥ, ಬಹಳ ಜನ ಶಾಸಕರ ಬಲ ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು ಹಾಗೂ ಬಹಳ ಜನಬಲ ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು. ಇಡೀ ದೇಶಾದ್ಯಂತ ಅವರನ್ನು ಒಂದು ಜನ ಒಪ್ಪಿಕೊಂಡಿರುವಂತಹ ಮುಖ್ಯಮಂತ್ರಿಗಳು. ಅವರು ಒಳ್ಳೆಯ ಆಡಳಿತಗಾರರು ಹೌದು. ಈ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಹಳಷ್ಟು ಅವರ ಕೊಡುಗೆ ಇದೆ. ಇನ್ನು ಮುಂದೆ ಬಹಳ ಕೊಡಬೇಕಾಗಿದೆ. ಅವರು ಅವರು ಒಳ್ಳೆಯ ಆಡಳಿತ ನಡೆಸುವ ಸಲುವಾಗಿ ನಮ್ಮ ಅಹಿಂದ ಶೋಷಿತ ಶೋಷಿತ ಸಮುದಾಯಗಳು, ಅಹಿಂದ ನಾಯಕ, ಅಹಿಂದ ವರ್ಗದವರು ರಾಜ್ಯದಲ್ಲಿ ಅವರು ಮುಂದಿನ ದಿನಗಳು ಹಾಗೆ ಅವರು ಮುಖ್ಯಮಂತ್ರಿ ಮುಂದಿನ ದಿನಗಳವರೆಗೆ ಮುಂದುವರಿಯಬೇಕು. ಮುಂದುವರಿಯುವುದಕ್ಕೆ ನಮ್ಮೆಲ್ಲರ ಒಂದು ಕನ್- ನಮ್ಮ ಸಂಘಟನೆಗಳೆಲ್ಲ, ಒಂದು ರೈತ ಸಂಘಟನೆ ಇರ್ಬೋದು, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರುವ ಸಂಘಟನೆಗಳ ಅನೇಕ, ಅಹ್, ನಮ್ಮ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘ ಹಾಗೂ ರಾಜ ಕರ್ನಾಟಕ ರಾಜ್ಯ ಕುರುಬರ ಸಂಘ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕುರುಬರ ಸಂಘಗಳು, ಎಲ್ಲಾ ಸಂಘಗಳು ಸೇರಿ ಅವರಿಗೆ ಬಲ ಹೋರಾಟ ಮಾಡ್ತಾ ಇದೀವಿ. ಅವರಿಗೆ ಏನಾದರೂ ಹುನ್ನಾರ ನಡೆದು ಅವರನ್ನು ಇಳಿಸುವ ಒಂದು ಹುನ್ನಾರ ನಡೆದರೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡುವ ಎಲ್ಲ ಜನಪರ ಸಂಘಟನೆಗಳು ಅವರ ಬಲ ಹೋರಾಟ ಮಾಡ್ತವೆ ಎಂದು ಈ ಮೂಲಕ ಈ ಮೂಲಕ ನಾವು ತಿಳಿಸುತ್ತಿದ್ದೇವೆ.